ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆಯುತ್ತಿರುವಂತಹ ಈ ವರ್ಷದ ಮೊದಲ ಚಂದ್ರಗ್ರಹಣ ಇದೇ ಮಾರ್ಚ್ ತಿಂಗಳಿನಲ್ಲಿ ಹುಣ್ಣಿಮೆಯ ದಿನದಂದು ಸಂಭವಿಸುತ್ತಿದೆ. ಈ ಹುಣ್ಣಿಮೆಯ ದಿನದಂದು ನಡೆಯುತ್ತಿರುವ ಈ ಕೆಂಪು ರಕ್ತಗ್ರಸ್ತ ಚಂದ್ರಗ್ರಹಣವು ತುಂಬಾ ವಿಶೇಷ ಹಾಗೂ ವಿಶಿಷ್ಟವಾಗಿದೆ. ಈ ವರ್ಷದಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ನಡೆಯುತ್ತಿರುವಂತಹ ಮೊದಲ ಚಂದ್ರಗ್ರಹಣ ಇದಾಗಿದೆ. ಇದೇ ಹುಣ್ಣಿಮೆಯ ದಿನದಂದು ಚಂದ್ರಗ್ರಹಣ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಂಭವಿಸುತ್ತಿರುವ ಮೊಟ್ಟ ಮೊದಲ ಚಂದ್ರಗ್ರಹಣ ಇದಾಗಿದ್ದು ತುಂಬಾನೇ ವಿಶೇಷ ಹಾಗೂ ವಿಶಿಷ್ಟವಾಗಿದೆ. ಇದೇ ಎರಡು ಸಾವಿರದ ಇಪ್ಪತ್ತೈದರ ಮೊದಲ ಚಂದ್ರಗ್ರಹಣ ನಡೆಯುತ್ತಿದ್ದು ಇದೇ ಹುಣ್ಣಿಮೆಯ ದಿನದಂದು ಉತ್ತುಂಗಕ್ಕೆ ಏರಲಿದೆ. ಬನ್ನಿ, ಈ ವರ್ಷದ ಮೊದಲ ಚಂದ್ರಗ್ರಹಣ ನಡೆಯುತ್ತಿದ್ದು ಯಾವ ದಿನಾಂಕದಂದು ಚಂದ್ರಗ್ರಹಣ ಸಂಭವಿಸಲಿದೆ ಎನ್ನುವಂತಹ ಕಂಪ್ಲೀಟ್ ಡೀಟೇಲ್ಸ್ ತಿಳಿದುಕೊಳ್ಳಲು ತಪ್ಪದೆ ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ನೀವು ಕೂಡ ದೇವರು ಅಥವಾ ಗ್ರಹವನ್ನ ನಂಬುವವರಾಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಈ ಹುಣ್ಣಿಮೆಯಲ್ಲಿ ಸಂಭವಿಸಲಿದೆ ಅಪರೂಪದ ಚಂದ್ರಗ್ರಹಣ. ಇದರ ವಿಶೇಷತೆ ಗೊತ್ತಾದ್ರೆ ಬೆರಗಾಗ್ತೀರಾ. ಪೂರ್ಣ ಚಂದ್ರಗ್ರಹಣವು ಮಾರ್ಚ್ ಹದಿಮೂರರ ರಾತ್ರಿ ಅಥವಾ ಮಾರ್ಚ್ ಹದಿನಾಲ್ಕರ ಮುಂಜಾನೆ ಸಂಭವಿಸಲಿದೆ. ಈ ಚಂದ್ರಗ್ರಹಣವು ಉತ್ತರ ಮತ್ತು ದಕ್ಷಿಣ ಅಮೆರಿಕದಾದ್ಯಂತ ಗೋಚರಿಸುತ್ತದೆ. ಇದು ಆಕಾಶ ವೀಕ್ಷಕರಿಗೆ ಚಂದ್ರನು ಭೂಮಿಯ ನೆರಳಿನ ಮೂಲಕ ಹಾದು ಹೋಗುವಾಗ ಗಾಢ ಕೆಂಪು ಬಣ್ಣಕ್ಕೆ ತಿರುಗೋದನ್ನು ವೀಕ್ಷಿಸಲು ಅಪರೂಪದ ಅವಕಾಶವನ್ನ ನೀಡುತ್ತೆ. ಗ್ರಹಣದ ಸಮಯದಲ್ಲಿ ವರ್ಮ್ ಚಂದ್ರನು ಭೂಮಿಯ ನೆರಳಿನ ಅತ್ಯಂತ ಕತ್ತಲೆಯ ಭಾಗದ ಮೂಲಕ ಚಲಿಸುತ್ತೆ. ಇದನ್ನ ಅಂಬ್ರಾ ಎಂದು ಕರೆಯಲಾಗುತ್ತೆ. ಇದು ಬ್ಲಡ್ ಮೂನ್ ಎಂದು ಸಾಮಾನ್ಯವಾಗಿ ಕರೆಯಲ್ಪಡುವ ಅದ್ಭುತ ವಿದ್ಯಮಾನಕ್ಕೆ ಕಾರಣವಾಗುತ್ತೆ. ಸಂಪೂರ್ಣ ಚಂದ್ರಗ್ರಹಣ ಭೂಮಿಯ ವಾತಾವರಣದ ಮೂಲಕ ಸೂರ್ಯನ ಬೆಳಕು ಶೋಧಿಸಲ್ಪಡೋದ್ರಿಂದ ಚಂದ್ರನು ಸಂಪೂರ್ಣವಾಗಿ ಕೆಂಪು ಬಣ್ಣವನ್ನ ಪಡೆಯುತ್ತಾನೆ. ಸಂಪೂರ್ಣ ಚಂದ್ರಗ್ರಹಣದ ಸಮಯದಲ್ಲಿ ಕಂಡುಬರುವಂತಹ ಕೆಂಪು ಕೆತ್ತಲೆ ಬಣ್ಣವು ರೇಲಿ ಸ್ಕ್ಯಾಟರಿಂಗ್ ಎಂಬ ವಿದ್ಯಮಾನದಿಂದ ಉಂಟಾಗುತ್ತೆ. ನೀಲಿ ಆಕಾಶ ಮತ್ತು ಕೆಂಪು ಸೂರ್ಯಾಸ್ತಗಳಿಗೆ ಕಾರಣವಾಗುವ ಇದೇ ಪರಿಣಾಮ. ಸೂರ್ಯನ ಬೆಳಕು ಭೂಮಿಯ ವಾತಾವರಣದ ಮೂಲಕ ಹಾದು ಹೋದಾಗ ಕಡಿಮೆ ತರಂಗಾಂತರಗಳು ಹರಡುತ್ತವೆ, ಆದರೆ ದೀರ್ಘ ತರಂಗಾಂತರಗಳು ಹಾದು ಹೋಗ್ತವೆ. ಇದು ಚಂದ್ರನ ಮೇಲೆ ಹೊಳಪನ್ನು ಬೀರುತ್ತೆ. ಈ ಪರಿಣಾಮವು ಪ್ರಪಂಚದ ಎಲ್ಲ ಸೂರ್ಯೋದಯ ಮತ್ತು ಸೂರ್ಯಾಸ್ತಗಳನ್ನು ಚಂದ್ರನ ಮೇಲ್ಮೈಗೆ ಅಪೇಕ್ಷಿಸಲಾಗ್ತಾ ಇದೆ ಎಂದು ತೋರುತ್ತವೆ. ಇದು ರಕ್ತಚಂದ್ರ ಪರಿಣಾಮವನ್ನು ಸೃಷ್ಟಿಸುತ್ತೆ. ಮಾರ್ಚ್ ಚಂದ್ರಗ್ರಹಣವನ್ನು ವೀಕ್ಷಿಸಲು ಉತ್ಸುಕರಾಗಿರುವವರಿಗೆ ಯಾವುದೇ ವಿಶೇಷ ಉಪಕರಣಗಳ ಅಗತ್ಯವಿಲ್ಲ. ಆದರೂ ಬೈನಾಕ್ಯುಲರ್ಗಳು ಅಥವಾ ದೂರದರ್ಶಕಗಳಿಂದ ಗ್ರಹಣದ ನೋಟ ಉತ್ತಮವಾಗಿ ಕಾಣುತ್ತವೆ. ಗ್ರಹಣದ ವೀಕ್ಷಣೆಗೆ ಕತ್ತಲೆಯಾದ ಸ್ಥಳವು ಉತ್ತಮವಾದ ನೋಟವನ್ನು ನೀಡುತ್ತೆ. ಪೆನಂಬ್ರಲ್ ಗ್ರಹಣ ಆರಂಭ ರಾತ್ರಿ ಎಂಟು ಐವತ್ತ ಏಳಕ್ಕೆ ರಾತ್ರಿ ಪಿಡಿಟಿ ಅಂದರೆ ಪೆಸಿಫಿಕ್ ಡೇಲೈಟ್ ಟೈಮ್ ಮಾರ್ಚ್ ಹದಿಮೂರು ರಾತ್ರಿ ಹನ್ನೊಂದು ಐವತ್ತೇಳು ಇಡಿಟಿ ಅಂದರೆ ಈಸ್ಟರ್ನ್ ಡೇಲೈಟ್ ಟೈಮ್ ಮಾರ್ಚ್ ಹದಿಮೂರು. ಭಾಗಶಃ ಗ್ರಹಣ ಆರಂಭ ರಾತ್ರಿ ಹತ್ತು ಒಂಬತ್ತು ಪಿಎಂ ಪಿಡಿಟಿ, ಬೆಳಿಗ್ಗೆ ಒಂದು ಒಂಬತ್ತು ಇಡಿಟಿ. ಭಾಗಶಃ ಚಂದ್ರಗ್ರಹಣ ಆರಂಭ ರಾತ್ರಿ ಹತ್ತು ಒಂಬತ್ತು ಪಿಎಂ, ಬೆಳಿಗ್ಗೆ ಒಂದು ಒಂಬತ್ತು ಇಡಿಟಿ. ಪೂರ್ಣ ಚಂದ್ರಗ್ರಹಣ ಆರಂಭ ರಾತ್ರಿ ಹನ್ನೊಂದು ಇಪ್ಪತ್ತಾರರಿಂದ ಎರಡು ಇಪ್ಪತ್ತಾರರವರೆಗೆ. ಪೂರ್ಣ ಗ್ರಹಣ ಹನ್ನೆರಡು ಮೂವತ್ತೊಂದು ಬೆಳಗಿನ ಜಾವದಿಂದ ಮೂರು ಮೂವತ್ತೊಂಬತ್ತರವರೆಗೆ. ಪೂರ್ಣಗ್ರಹಣ ಹನ್ನೆರಡು ಮೂವತ್ತೊಂದು ಬೆಳಗಿನ ಜಾವದಿಂದ ಮೂರು ಮೂವತ್ತೊಂದು ಬೆಳಗಿನ ಜಾವದವರೆಗೆ. ಭಾಗಶಃ ಗ್ರಹಣ ಹನ್ನೊಂದು ನಲವತ್ತೇಳು ಮಧ್ಯರಾತ್ರಿಯಿಂದ ನಾಲ್ಕು ನಲವತ್ತೇಳು ಬೆಳಗಿನ ಜಾವದವರೆಗೆ. ಪೆನಂಬ್ರಲ್ ಗ್ರಹಣ ಮೂರು ಗಂಟೆ ಬೆಳಗಿನ ಜಾವದಿಂದ ಬೆಳಗಿನ ಜಾವ ಆರು ಗಂಟೆಯವರೆಗೆ. ವರ್ಮ್ ಮೂನ್ ಗ್ರಹಣದ ಹೊರತಾಗಿ ಆಕಾಶ ವೀಕ್ಷಕರು ಪಶ್ಚಿಮ ಆಕಾಶದಲ್ಲಿ ಗುರು ಮತ್ತು ಮಂಗಳ ಗ್ರಹಗಳನ್ನು ಸಹ ವೀಕ್ಷಿಸಬಹುದು.